ನಮಸ್ಕಾರ ವೀಕ್ಷಕರೇ. ವಿಶೇಷವಾಗಿ ಹನ್ನೆರಡು ರಾಶಿಗಳು, ಹನ್ನೆರಡು ರಾಶಿ ಅಂತ ಹೇಳಿದ್ರೆ ಆಕಾಶದಲ್ಲಿ ಹನ್ನೆರಡನ್ನು ಭಾಗ ಮಾಡಿದರೆ ಒಂದೊಂದು ಕೂಡ ಒಂದೊಂದು ರಾಶಿ ಆಗುತ್ತೆ. ಮೂವತ್ತು ಡಿಗ್ರಿ ಸೆಲ್ಸಿಯಸ್ ಇರ್ತಕ್ಕಂಥ ಒಂದು ಪ್ರದೇಶ ಅದು. ಹಾಗಾಗಿ ಈ ಹನ್ನೆರಡು ರಾಶಿಯವರಿಗೆ ಯಾವುದೇ ಗ್ರಹ ಬಂದರೂ ಕೂಡ, ಅಂದರೆ ಶುಭ ಅಥವಾ ಅಶುಭ ಗ್ರಹ ಬಂದರೂ ಕೂಡ ಶುಭ ಫಲವನ್ನೇ ಅಪೇಕ್ಷೆ ಪಡುವಂಥವ್ರು ನಾವು. ಆದ್ದರಿಂದ ವಿಶೇಷವಾಗಿ ಹನ್ನೆರಡು ರಾಶಿಯವರಿಗೆ ತುಂಬ ಅದ್ಭುತವಾಗಿ ಯಾವ ದೇವರನ್ನು ಆರಾಧನೆ ಮಾಡಬೇಕು, ಮಾಡಿದರೆ ಶುಭ ಫಲ ಸಿಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತೀನಿ. ಆ ದೇವರನ್ನು ನೀವು ಆರಾಧನೆ ಮಾಡಬೇಕಾಗತ್ತೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರು ಸುಬ್ರಹ್ಮಣ್ಯನ ಆರಾಧನೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಐಶ್ವರ್ಯ, ಆರೋಗ್ಯ, ಬುದ್ಧಿ, ವಿದ್ಯೆ ಮತ್ತು ನಿಮ್ಮ ಕೋಪ ಹಠ ಕಡಿಮೆ ಆಗುತ್ತೆ. ಇನ್ನು ವೃಷಭ ರಾಶಿಯವರು, ವೃಷಭ ರಾಶಿಯವರಿಗೆ ಮಹಾಲಕ್ಷ್ಮಿ ಬಹಳ ಫೇವ್ರೇಟ್ ಆಗಿರ್ತಕ್ಕಂಥ ಒಂದು ದೇವರು. ಆ ಮಹಾಲಕ್ಷ್ಮಿಯ ಕೃಪೆಯನ್ನು ನೀವು ತಗೋಬೇಕು, ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು. ಮಹಾಲಕ್ಷ್ಮಿಯ ಸ್ತೋತ್ರಗಳನ್ನ ಮಾಡಿದ್ರೆ ಬಹಳ ಒಂದು ವಿಶೇಷ ಶುಕ್ರವಾರದ ದಿನ. ಈ ಒಂದು ಮಹಾಲಕ್ಷ್ಮಿಯ ಸ್ತೋತ್ರ ಮಾಡೋದ್ರಿಂದ ಈ ವೃಷಭ ರಾಶಿಯವರಿಗೆ ಯಾವಾಗಲೂ ಕೂಡ ಸಂಪತ್ತು ಹೆಚ್ಚಾಗುತ್ತೆ, ಸಾಲ ತೀರುತ್ತೆ, ಆರೋಗ್ಯ ಅನುಕೂಲ ಆಗುತ್ತೆ, ಮತ್ತು ವಿದ್ಯೆಯಲ್ಲಿ ಬಹಳ ಒಂದು ಅನುಕೂಲ ಆಗುತ್ತೆ. ಇನ್ನು ಮಿಥುನ ರಾಶಿಯವರು, ಮಿಥುನ ರಾಶಿಯವರಿಗೆ ತುಂಬ ಫೇವ್ರೇಟ್ ಆಗಿರ್ತಕ್ಕಂಥ ದೇವರು ಯಾವುದಪ್ಪ ಅಂತ ಹೇಳಿದ್ರೆ ನಾರಾಯಣ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹೇ ತನ್ನೋ ಮಹಾವಿಷ್ಣು ಅಂತ ಕರಿತೀವಿ. ಓಂ ನಮೋ ಭಗವತೆ ವಾಸುದೇವಾಯ ಎಂಬತಕ್ಕಂಥ ಮಂತ್ರವನ್ನು ಒಂದು ಲಕ್ಷ ಬಾರಿ ಮಿಥುನ್ ರಾಶಿಯವರು ಜಪ ಮಾಡಬೇಕು. ಯಾಕಂದರೆ ಹನ್ನೆರಡು ರಾಶಿಗಳಲ್ಲಿ ತುಂಬ ಕಷ್ಟಪಡುವಂಥ ರಾಶಿ ಯಾವುದು ಅಂದರೆ ಮಿಥುನ್ ರಾಶಿ. ಯಾಕಂದರೆ ಸುಲಭವಾಗಿ ಮೋಸ ಹೋಗ್ತಾರೆ, ಮತ್ತು ಬಹಳ ಒಂದು ಕಷ್ಟವನ್ನು ಪಡ್ತಾರೆ, ಬುದ್ಧಿವಂತರ ಬುದ್ಧಿವಂತಿಕೆಯನ್ನು ಪ್ರದರ್ಶನ ಮಾಡೋಕ್ಕೆ ಹೋಗಿ ಅಲ್ಲೂ ಬಯಸ್ಕೊಳ್ತಾರೆ. ಇದೆಲ್ಲ ತುಂಬ ಕಷ್ಟಗಳು ಮಿಥುನ್ ರಾಶಿಯವರಿಗೆ ಬರುತ್ತೆ. ಆದ್ದರಿಂದ ನಾರಾಯಣನ ಒಂದು ಪ್ರಾರ್ಥನೆ, ಜಪ, ಪೂಜೆಯನ್ನು ಮಾಡಿದಾಗ ವಿಶೇಷವಾಗಿ ಒಂದು ಒಂದಷ್ಟು ದುಡ್ಡಿನಲ್ಲಿ ಅನುಕೂಲ ಆಗುತ್ತೆ. ಆರೋಗ್ಯದಲ್ಲಿ, ವಿದ್ಯೆಯಲ್ಲಿ, ಬುದ್ಧಿಯಲ್ಲಿ, ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ ಪ್ರತಿಯೊಂದರಲ್ಲೂ ಕೂಡ ಅನುಕೂಲ ಆಗ್ತಾ ಹೋಗುತ್ತೆ. ಇದು ಮಿಥುನ್ ರಾಶಿಯವರು. ಇನ್ನು ಕರ್ಕಾಟಕ ರಾಶಿಯವರ ಒಂದು ಫೇವ್ರೇಟ್ ದೇವರು ಯಾವುದು ಅಂತ ಹೇಳಿದ್ರೆ ವಿಶೇಷವಾಗಿ ಮಹಾಗೌರಿ ಅಥವಾ ಮಹಾಪಾರ್ವತಿ. ಆ ಪಾರ್ವತಿ ದೇವಿಯ ಆರಾಧನೆ ಮಾಡೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಕಷ್ಟ ಎಂಬತಕ್ಕಂಥದ್ದು ಕಡಿಮೆ ಆಗುತ್ತೆ, ಮನೋಚಿಂತೆ ಕಡಿಮೆ ಆಗುತ್ತೆ, ಆರೋಗ್ಯ ಉತ್ತಮ ಆಗುತ್ತೆ, ಹಣಕಾಸು ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಜಯ ಸಿಗುತ್ತೆ. ನಮಸ್ಕಾರ.